Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅವ್ರ ಅತ್ತೆ ಬರ್ತಾಳೆ. ಊಟ ಮಾಡು, ತುಂಬ ಹೊತ್ತಾಯಿತು, ನೀನು ಬೆಳಗಿಂದ ಏನು ತಿಂದಿಲ್ಲ ಅಂತ ಹೇಳ್ತಾಳೆ. ನನಗೆ ಊಟ ಬೇಡ ಅಂತ ಹೇಳ್ತಾಳೆ. ನೀನು ಅಲ್ಲಿಂದ ಅಮ್ಮನ ಕರ್ಕೊಂಬಂದೆ ಅಲ್ವಾ, ಇವಾಗ ಅವ್ರು ಮನೆಗಿದ್ದಾರೆ ತಾನೇ, ಇವಾಗ ಊಟ ಮಾಡು ಅಂತ ಹೇಳಿದ್ಕೆ ನಾನು ಕರ್ಕೊಂಡು ಬಂದಿಲ್ಲ ಅಂದರೆ ಇನ್ನೂ ಅಲ್ಲೇ ಆ ಮನೇಲೇ ಕೆಲಸ ಮಾಡ್ಕೊಂಡಿರೋರು, ನನ್ನ ಬೆನ್ನಿಗೆ ಚೂರಿ ಹಾಕಬೇಕು ಅಂತ ಎಷ್ಟು ದಿನದಿಂದ ಕಾಯ್ಕೊಂಡು ಕೂತಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಅಮ್ಮ ಅಷ್ಟೊತ್ತಿಗೆ ಬಂದು ನನ್ನ ಮೇಲಿರೋ ಕೋಪನ ಊಟದ ಮೇಲೆ ಯಾಕೆ ತೋರಿಸ್ತೀಯ, ಊಟ ಮಾಡು ಅಂತ ಹೇಳ್ತಾಳೆ. ನನಗೆ ಊಟನೂ ಬೇಡ ಏನೂ ಬೇಡ ಅಂತ ಎದ್ದೋಗ್ತಾಳೆ. ಅದಕ್ಕೆ ನೀವು ಊಟ ಮಾಡೋವರೆಗೂನಾದರೂ ಸುಮ್ಮನಿರ್ಬೋದಿತ್ತು ಅಂತ ಹೇಳ್ತಾಳೆ. ಎಲ್ಲ ಗೊತ್ತಿದ್ದು ನೀನು ಹೀಗೆ ಮಾತಾಡ್ತೀಯಲ್ಲ ಅಂತ ಹೇಳ್ತಾಳೆ. ಸರಿ ಹೋಗ್ಲಿ ಬಿಡು, ನೀನಾದರೂ ಊಟ ಮಾಡು ಅಂತ ಹೇಳ್ತಾಳೆ. ಅವಳ ಕೋಪ ನೋಡಿ ನನಗೆ ಹೊಟ್ಟೆ ತುಂಬೋಯ್ತು, ನನಗೆ ಊಟ ಬೇಡ ಅಂತ ಅವಳು ಅಂತಾಳೆ. ಇಲ್ಲಿ ಬೃಂದ ಕೂತಿರ್ತಾಳೆ. ಅವ್ನ ಗಂಡ ಬಂದು ಕೆನ್ನೆ ತೋರಿಸು, ತುಂಬ ನೋವಾಗ್ತಿದ್ಯಾ ಅಂತ ಕೇಳ್ತಾನೆ. ಅದನ್ನ ನೋಡ್ಬಿಟ್ಟು ಹ್ಞೂ ಅಂತ ಹೇಳ್ತಾಳೆ. ಅದಕ್ಕೆ ನಗ್ತಿರ್ತಾನೆ ಅವನು. ಬೃಂದ, ಭಾರ್ಗವಿ ಎಷ್ಟು ಚೆನ್ನಾಗಿ ಹೊಡೆದಿದ್ದಾಳೆ, ಕೆನ್ನೆ ಮೇಲೆ ಮೂರು ಬಿಟ್ಟು ಹಾಗೆ ಕೆಂಪು ಉಳ್ಕೊಂಡಿದೆ, ಒಳ್ಳೆ ಕೆಂಪು ಕೋತಿ ಥರ ಕಾಣಿಸ್ತಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಏನು ಚರಣ್ ನೀವು ಹೆಂಡ್ತಿಗೆ ಯಾವಳೋ ಬಂದು ಕೆನ್ನೆಗೆ ಹೊಡೆದೋಗಿದ್ರೆ ನೀನು ನಗ್ತಿದೀಯಲ್ಲ ಅಂತ ಹೇಳ್ತಾಳೆ. ನಾನೇ ಹೊಡಿಬೇಕು ಅಂತ ಅಂತಿದ್ದೆ, ಆದರೆ ಆ ದೇವರು ನನ್ನ ಪರವಾಗಿ ಭಾರ್ಗವಿ ಕೈಯಲ್ಲಿ ಬಾರಿಸಿದಾನಷ್ಟೇ ಅಂತ ಹೇಳ್ತಾನೆ. ನನ್ನ ಬಿಟ್ಟು ಅವಳಿಗೆ ಸಪೋರ್ಟ್ ಮಾಡ್ತೀಯ ಅಲ್ವಾ ನೀನು ಅಂತ ಅಂದಿದ್ದಕ್ಕೆ, ಸ್ವಂತ ಅಮ್ಮನ ಮೇಲೆ ನಿನಗೆ ಸ್ವಲ್ಪನೂ ಕರುಣೆ ಇಲ್ಲ ಅಂತಂದ್ರೆ ನನಗೆ ನಿನ್ನ ಮೇಲೆ ನನಗೆ ಯಾಕೆ ಕರುಣೆ ಅಂತ ಹೇಳ್ತಾನೆ. ನನಗೆ ಯಾಕೋ ಸಮಾಧಾನನೇ ಆಗ್ತಿಲ್ಲ ಅಂತ ಚರಣ್ ಹೇಳ್ತಾನೆ. ಅದಕ್ಕೆ ನಿನಗೆ ಇನ್ನೂ ಏನಾಗಬೇಕು ಅಂತ ಬೃಂದ ಕೇಳಿದ್ಕೆ, ಭಾರ್ಗವಿ ಚಟಾರ್ ಅಂತ ನಿನ್ನ ಕೆನ್ನೆ ಹೊಡೆಯೋದನ್ನು ನಾನು ಕಣ್ಣಾರೆ ನೋಡಬೇಕಿತ್ತು ಅಂತ ಹೇಳ್ತಾನೆ. ಇಲ್ಲಿ ಅರ್ಜುನ್ನು ಭಾರ್ಗವಿಗೆ ಫೋನ್ ಮಾಡ್ತಿರ್ತಾನೆ. ಅವಳು ಮನೇಲಿರೋದಿಲ್ಲ. ಅದಕ್ಕೆ ಅವ್ರ ಅತ್ತೆನೇ ಫೋನ್ ರಿಸೀವ್ ಮಾಡಿಬಿಟ್ಟು ಅಮ್ಮನ ಮೇಲೆ ಕೋಪ ಮಾಡಿಕೊಂಡು ಭಾರ್ಗವಿ ಆಚೆ ಹೋಗಿದ್ದಾಳೆ, ಫೋನ್ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಏನಾಯಿತು ಅಂಥದ್ದು ಅಂತ ಕೇಳಿದ್ಕೆ, ಸರಿ ಇರು ಅತ್ತಿಗೆಗೆ ಫೋನ್ ಕೊಡ್ತೀನಿ ಅಂತ ಅತ್ತಿಗೆಗೆ ಫೋನ್ ಕೊಡ್ತಾಳೆ. ಅವಾಗ ಅವನು ಏನಾಯ್ತಮ್ಮ, ಯಾಕೆ ಭಾರ್ಗವಿಗೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಅಂತ ಕೇಳಿದ್ಕೆ, ನಾನು ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ. ಕೆಲ್ಸಕ್ಕೆ ಹೋಗ್ತಿದ್ಕೆಲ್ಲ ಭಾರ್ಗವಿ ಫೋನ್ ಕಟ್ ಕೋಪ ಮಾಡ್ಕೊಳೋದಿಲ್ಲ, ಬೇರೆ ಏನೋ ಇರಬೇಕು ಅಂತ ಹೇಳ್ತಾನೆ. ನಾನು ಜೆ ಪಿ ಪಾಟೀಲ್ ಅವ್ರ ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅದು ಭಾರ್ಗವಿಗೆ ಗೊತ್ತಿರಲಿಲ್ಲ ಅಂತ ಅಳ್ತಿರ್ತಾಳೆ. ಅದಕ್ಕೆ ಅರ್ಜುನ್ ಇದ್ದನು, ಆಂಟಿ ನೀವು ಮಾಡಿದ ತಪ್ಪು, ನಾನು ಬೇಕಂತ ಮಾಡಿಲ್ಲ ಅಂತ ಅವಳು ಹೇಳ್ತಾಳೆ. ಬೇಕಂತನೋ ಬೇಡ ಅಂತನೋ ನೀವು ಆ ಮನೆಗೆ ಯಾಕೆ ಕೆಲ್ಸಕ್ಕೆ ಹೋದ್ರಿ ಅಂತ ಅಂತಾನೆ. ಪರಿಸ್ಥಿತಿ ಎಂಥದ್ದೇ ಇರ್ಬೋದು, ಅವ್ರ ಮುಂದೆ ತಲೆ ತಗ್ಸೋ ಅಂಥ ತಪ್ಪು ನೀವೇನು ಮಾಡಿಲ್ಲ, ಅವ್ರ ಮನೆಗೆ ಯಾಕೆ ಕೆಲ್ಸಕ್ಕೆ ಹೋದ್ರಿ, ವಿಷಯ ಕೇಳಿ ನನಗೇನೆ ಇಷ್ಟೊಂದು ದುಃಖ ಆಗ್ತಿದೆ, ಅಂಥದ್ರಲ್ಲಿ ನಿಮ್ಮ ಮಗಳಿಗೆ ಕೋಪ ಬರದೇ ಇರುತ್ತಾ ಅಂತ ಅಂತಾನೆ. ಸ್ವಂತ ತಾಯಿ ನಮ್ಮನ್ನೆಲ್ಲ ಕೀಳಾಗಿ ಕಾಣೋ ಮನೆಗೆ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಅಂದಾಗ ಅವ್ರಿಗೆ ಎಷ್ಟು ನೋವಾಗನ ಅಂತ ಹೇಳ್ತಾನೆ. ನನ್ನ ಪರಿಸ್ಥಿತಿ ಹಾಗಿತ್ತು, ನಿಮ್ಮ ಎಲ್ಲರ ಕಣ್ಣಿಗೆ ನಾನು ಒಬ್ಬಳು ಅಮ್ಮ ಆಗಿ ಮಾತ್ರ ಕಾಣ್ತಿದ್ದೀನಿ, ಆದರೆ ಒಬ್ಬಳ ಹೆಂಡ್ತಿಯಾಗಿ ನಾನು ಆ ಕೆಲಸನ ಮಾಡಲೇಬೇಕಿತ್ತು, ನನಗೇನು ಅನ್ನಿಸ್ತೋ ಅದನ್ನು ಮಾಡಿದೆ ಅಂತ ಹೇಳ್ತಾಳೆ. ನಾನು ಅವ್ರ ಮನೇಲೇ ಕೆಲಸ ಮಾಡ್ತಿದ್ರೆ ಅವರು ನನ್ನ ಕಣ್ಮುಂದೆನೇ ಇದ್ದರೆ ನನ್ನನ್ನು ನೋಡಿ ಅವ್ರಿಗೇನಾದ್ರೂ ಭಾರ್ಗವಿ ಮೇಲಿರುವಂತಹ ಸಿಟ್ಟು ಕಡಿಮೆ ಆಗ್ಬೋದು ಅನ್ನೋದಕ್ಕೋಸ್ಕರ ಅಲ್ಲಿಗೆ ಹೋದೆ. ನನ್ನ ಗಂಡಗೆ ಬಂದಿರೋ ಪರಿಸ್ಥಿತಿ ಭಾರ್ಗವಿಗೂ ಬರಬಾರ್ದಲ್ವಾ ಅಂತ ಹೇಳ್ತಾಳೆ. ಇದನ್ನೆಲ್ಲ ಭಾರ್ಗವಿಗೆ ಹೇಳಿದ್ರಾ ಆಂಟಿ ಅಂತ ಕೇಳ್ತಾನೆ. ಅವಳು ನನ್ನ ಮಾತೇ ಕೇಳಿಸ್ಕೊಂತಿಲ್ಲ ಅಂತ ಹೇಳ್ತಾಳೆ. ಭಾರ್ಗವಿ ಕೋಪ ಮಾಡ್ಕೊಂಡು ಹೊರಗಡೆ ಹೋಗಿದ್ದಾಳೆ, ಎಲ್ಲೋಗಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ ಅಂತ ಅಳ್ತಿರ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಸಾರಿ ಆಂಟಿ, ನಾನು ಭಾರ್ಗವಿ ಫ್ರೆಂಡಾಗಿ ಯೋಚನೆ ಮಾಡಿಬಿಟ್ಟೆ, ಭಾರ್ಗವಿ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತು, ನಾನು ಕರ್ಕೊಂಬರ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಇಲ್ಲಿ ಶಕ್ತಿ ಪ್ರಸಾದ್ ಮತ್ತು ಜೆ ಪಿ ಪಾಟೀಲ್ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಭಾರ್ಗವಿದು ತುಂಬಾ ಅತಿ ಆಯಿತು ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಅದಕ್ಕೆ ಶಕ್ತಿ ಪ್ರಸಾದ್, ಹೌದು ಅವತ್ತು ಹಾಗೇನೆ ನಮ್ಮ ಮನೆ ಮುಂದೆ ಸ್ವಲ್ಪ ಸಾಮಾನ್ಯ ಜನಗಿರುವಂತಹ ಅಳುಕ ಮತ್ತು ಭಯ ಒಂದು ಸ್ವಲ್ಪನೂ ಇಲ್ಲ, ಅಷ್ಟು ಜೋರಾಗಿ ಮಾತಾಡೋದ್ಲು ಅಂತ ಹೇಳ್ತಾನೆ. ಅವ್ರ ಅಮ್ಮನೇ ನಮಗೆ ದುಡ್ಡು ಬೇಕು, ಕೆಲಸ ಬೇಕು ಅಂತ ಕೇಳಿದ್ದು, ಅದಕ್ಕೆ ಕೆಲಸ ಕೊಟ್ವಿ. ಕೆಲಸ ಕೊಟ್ಟಿದ್ದಕ್ಕೆ ಸ್ವಲ್ಪನೂ ಉಪಕಾರ ಮಾಡಿದ್ದಕ್ಕೆ ಸ್ವಲ್ಪನೂ ಬೆಲೆನೇ ಇಲ್ಲ, ಆಗ ಮಾತಾಡ್ಬಿಟ್ಲು ಅಂತ ಪಾಟೀಲ್ ಮಾತಾಡ್ತಿರ್ತಾರೆ. ಅವಳು ಏನು ತಪ್ಪು ಮಾಡಿದ್ದಾಳೆ ಅಂತ ಅವಳಿಗೆ ಗೊತ್ತಾಗ್ದೇ ಅವಳನ್ನ ಸಾಯಿಸಬಾರ್ದು, ಮೊದಲು ಅವಳಿಗೆ ಚೆನ್ನಾಗಿ ಪಾಠ ಕಲಿಸಿ ಆಮೇಲೆ ಚಟ್ಟ ಏರಿಸ್ಬೇಕು ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಇಂಥದ್ದೇ ಕೋಪ ನನಗೂ ಕೂಡ ಬಂದಿತ್ತು ಅಂತ ಶಕ್ತಿ ಪ್ರಸಾದ್ ಹೇಳ್ಬಿಟ್ಟು, ನಾನು ಈ ಈ ಕೋಪದಲ್ಲೇ ಒಬ್ಬ ಸುಪಾರಿಗೆ ಗನ್ ಕೊಟ್ಬಿಟ್ಟು ಶೂಟ್ ಮಾಡು ಅವಳನ್ನ ಅಂತ ಕಳಿಸಿದ್ದೆ. ಅವನು ಶೂಟ್ ಮಾಡದೆ ಎಡವಟ್ಟು ಮಾಡ್ಕೊಂಡ್ಬಿಟ್ಟು ಬಂದೀಗ ಇಲ್ಲಿ ಟಾರ್ಚರ್ ಕೊಡ್ತಿದ್ದಾನೆ, ಅವನು ಹೋಗಿ ಆ ಪ್ರತಾಪನ ಕೈಲಿ ಸಿಗಾಕೊಂಡಿದ್ದಾನೆ ಅಂತ ಹೇಳ್ತಾನೆ. ಈ ವಿಷಯ ಇಷ್ಟೊಂದು ವಿಷಯ ಗೊತ್ತಿದ್ರು ಯಾಕೆ ಹೇಳಲಿಲ್ಲ ಅಂತ ಅಲ್ಲಿ ಜೂನಿಯರ್ ಲಾಯರ್ ಕಪಾಳಕ್ಕೆ ಕೊಡ್ತಾನೆ. ಅವನು ನನಗೂ ಈ ವಿಷಯ ಇವಾಗಲೇ ಗೊತ್ತಾಗಿದ್ದು ಅಂತ ಹೇಳ್ತಾನೆ. ದೊಡ್ಡ ಎವಿಡೆನ್ಸ್ ಅವಳ ಕೈಲಿ ಕೊಟ್ಲು, ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ ಶಕ್ತಿ ಅಂತ ಪಾಟೀಲ್ ಹೇಳ್ತಾರೆ. ನನಗೆ ಆ ಸುನೀಲ ಯಾರು ಅಂತ ಗೊತ್ತೇ ಇಲ್ಲ ಅಂತ ನಾನು ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಶಕ್ತಿ ಹೇಳ್ತಾರೆ. ಅದಕ್ಕೆ ಆ ಬರೀ ಕೌಂಟರ್ ಕಂಪ್ಲೇಂಟ್ ಏನೂ ಆಗೋದಿಲ್ಲ, ಇನ್ನೇನಾದರೂ ಮಾಡಲೇಬೇಕು ಇನ್ನೇನಾದರೂ ಮಾಡಲೇಬೇಕು ಅಂತ ಜೋ ಜೆ ಪಿ ಯೋಚನೆ ಮಾಡ್ತಾ ಇರ್ತಾನೆ. ಆ ಇನ್ಸ್ಪೆಕ್ಟ್ರಿಗೆ ಹೇಳಿ ಸುನೀಲನ್ನ ಮುಗಿಸ್ಬಿಡಕ್ಕೆ ಹೇಳು, ಇನ್ನು ಮುಂದಿಂದ ನಾನು ನೋಡ್ಕೊತೀನಿ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಲ್ಲಿಗೆ ಅರ್ಜುನ್ ಬರ್ತಾನೆ. ಏನು ಮೇಡಮ್ ಇಲ್ಲಿ ನಿಂತಿದ್ದೀರಾ, ಮನೇಲಿ ಎಲ್ಲರೂ ಕಾಯ್ತಿದ್ದಾರೆ, ಮನೆಗೆ ಹೋಗೋಣ ಬರ್ತೀನಿ ಅಂತ ಕರೀತಾರೆ. ನಾನು ಎಲ್ಗೂ ಬರೋದಿಲ್ಲ, ನಾನು ಎಲ್ಗೂ ಬರೋದಿಲ್ಲ ಅಂತ ಅಳ್ತಿರ್ತಾಳೆ. ಅದಕ್ಕೆ ಅಮ್ಮನ ಮೇಲೆ ಇಷ್ಟೊಂದು ಕೋಪನ ಅಂತ ಹೇಳ್ತಾನೆ ಅವನು. ಇನ್ನೇನು ಮಾಡಲಿ, ಸಂಧ್ಯನ್ಗೆ ನ್ಯಾಯ ಕೊಡ್ಸೋಣ ಅಂತ ಹೋದೆ, ಕೋರ್ಟಿಗೆ ಹೋಗದೆ ತಡೆದ್ಲು, ಈಗ ನೋಡಿದ್ರೆ ಈಗ ಮಾಡಿದಾಳೆ, ನಾನು ಇನ್ನೇನು ಮಾಡಲಿ ಅಂತ ಅಂತಾಳೆ. ಈಗ ಸಂಧ್ಯಾ ಹೊರಟೋಗಿದ್ದಾಳೆ, ಅಪ್ಪನಿಗೆ ಹುಷಾರಿಲ್ಲ, ಅಪ್ಪನಿಗೆ ದುಡ್ಡು ಹೇಗೊಂದ್ಸೋದು ಅಂತ ನಾನು ಯೋಚನೆ ಮಾಡಿ ಕಂಗಾಲಾಗಿದ್ದೀನಿ. ಅಂಥದ್ರಲ್ಲಿ ಅಮ್ಮ ಹೀಗೆಲ್ಲ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದರೂ ನನಗೆ ಒಂದು ಮಾತು ಹೇಳ್ದೆ ಅಮ್ಮ ಜೆ ಪಿ ಮನೆಗೆ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನಾನು ಹೋದಾಗ ಅಮ್ಮ ಎಮ್ ಎಲ್ ಎ ಮಗಳು ಕಾಲು ಒರೆಸ್ತಿದ್ರು, ಅದನ್ನು ಅವರೆಲ್ಲ ನೋಡಿ ನಗ್ತಿದ್ರು. ಅಮ್ಮನ್ನ ಆ ಸ್ಥಿತಿಲಿ ನೋಡಬೇಕಾದ್ರೆ ನನಗೆ ಎಷ್ಟು ನೋವಾಯಿತು ಗೊತ್ತಾ. ಅಮ್ಮನಿಗೆ ಅವರೆಲ್ಲವ ಮರ್ಯಾದೆ ಕಳೀತಾ ಇರೋದು ಮತ್ತು ಅವಮಾನ ಮಾಡ್ತಿರೋದು ನೋಡ್ಬಿಟ್ಟಿದ್ರೆ ನನಗೆ ರಕ್ತ ಕುದೀತಾ ಇತ್ತು. ಇಷ್ಟೆಲ್ಲ ಕಷ್ಟ ಆದರೂ ನಮ್ಮಪ್ಪ ಒಂದಿನ ನಮ್ಮ ಅಮ್ಮನಿಗೆ ಈ ಥರ ಕೆಲಸ ಮಾಡು ಅಂತ ಹೇಳ್ತಿರ್ಲಿಲ್ಲ. ಆದರೆ ಈಗ ನಮ್ಮಮ್ಮ ಮನೆಗೆ ಕೆಲ್ಸಕ್ಕೆ ಹೋಗಿ ನೋಡಿದ್ರೆ ನನ್ನ ಮಗಳ ಕೈಲಿ ದುಡಿಯೋದಕ್ಕೆ ಆಗೋದಿಲ್ಲ ಅಂತ ಬೇಸತ್ತು ಹೋದೋ ಆಗಿತ್ತು ಹೋಗಾಗಿತ್ತು ಅಂತ ಅಂತಾಳೆ. ನನಗೆ ತುಂಬಾ ನೋವಾಗ್ತಿದೆ ಪಾರ್ಥ. ಒಂದು ಕಡೆ ಅಪ್ಪನಿಗೆ ಹುಷಾರಿಲ್ಲ, ಇನ್ನೊಂದು ಕಡೆ ಕೇಸು ದಾರಿ ತಪ್ಪಿದೆ, ಇನ್ನೊಂದು ಕಡೆ ದುಡ್ಡು ಹೇಗೆ ಹೊಂದಿಸ್ಲಿ ಅಂತ ಯೋಚನೆ ಮಾಡಿ ತಲೆ ಕೆಟ್ಟೋಗಿದೆ, ನನಗೆ ದಾರಿನೇ ತೋಚ್ತಾ ಇಲ್ಲ ಪಾರ್ಥ ಅಂತ ಅಳ್ತಿರ್ತಾಳೆ. ಮೇಡಮ್ ನನಗೆ ನಿಮ್ಮ ನೋವು ಅರ್ಥ ಆಗುತ್ತೆ, ನನಗೆ ಹೇಗೆ ಅರ್ಥ ಆಗುತ್ತೋ ಹಂಗೆ ಅಮ್ಮ ಮತ್ತು ಅತ್ತೆಗೂ ಅರ್ಥ ಆಗುತ್ತೆ ಅಲ್ವಾ. ನೀವು ಹೇಗೆ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತೀರೋ ಹಾಗೆ ನಿಮ್ಮಮ್ಮನೂ ನನ್ನ ಮಗಳು ಚೆನ್ನಾಗಿರಲಿ ಅಂತ ಯೋಚನೆ ಮಾಡ್ತಾರಲ್ವಾ. ಆ ಶಕ್ತಿ ಪ್ರಸಾದ್ ಮತ್ತು ಜೆ ಪಿ ಪಾಟೀಲ್ ಅಂತ ದೊಡ್ಡ ಮನುಷ್ಯರನ್ನ ಎದುರಾಕೊಂಡಿದ್ದಾರೆ, ಅವರು ನಿನಗೇನಾದರೂ ಮಾಡಿಬಿಟ್ರೆ ಅಂತ ಅವರಿಗೆ ತುಂಬಾ ಭಯ ಆಗ್ತಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ನಿಮ್ಮೆಲ್ಲರ ಮೇಲೆ ದ್ವೇಷ ಇರೋಂಥ ಅವ್ರ ಮನೆಗೆ ಹೋದರೆ ನಮ್ಮ ನನ್ನನ್ನು ಮತ್ತು ನಮ್ಮ ಕಷ್ಟನ ನೋಡಿ ಅವ್ರ ಮನಸ್ಸಿಗೆ ತೃಪ್ತಿ ಆಗ್ಬೋದೇನೋ ಅಂತ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಾನೆ. ಈ ಸಲನಾದರೂ ಅವ್ರ ದ್ವೇಷ ಕರಗಿ ನಿಮ್ಮ ಮೇಲೆ ಕರುಣೆ ಬರ್ಬೋದು ಅನ್ನೋದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ಒಬ್ಬ ತಾಯಿ ಒಂದು ಮಗುನ ಉಳಿಸ್ಕೊಳೋದಕ್ಕೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿ ನಿಮ್ಮ ತಾಯಿ ಅಂತ ಹೇಳ್ತಾನೆ. ನಿಮ್ಮ ತಾಯಿನ ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾನೆ. ಚರಣ್ ಅವ್ರ ಅಜ್ಜಿ ಹತ್ರ ಮಾತಾಡ್ಕೊಂಡು ಹೋಗ್ತಾನೆ. ಅಷ್ಟೊತ್ತಿಗೆ ಅರ್ಜುನ್ ಬರ್ತಾನೆ. ಅವ್ನು ನೋಡ್ಬಿಟ್ಟು, ಅಜ್ಜಿ ಅಣ್ಣ ಯಾಕೆ ಇಷ್ಟೊಂದು ಸಪ್ಪಗಿದ್ದಾನೆ ಅಂತ ಹೇಳ್ತಾನೆ. ಅವ್ನು ಬಿಡು, ಅವನೇನೋ ಯೋಚನೆ ಮಾಡ್ತಿದ್ದಾನೆ, ನೀನೇನಾದರೂ ನೀನೇನು.